ವೇದಿಕೆ ಮೇಲೆ ಆಸೀನರಾಗಿರುವಂತಹ ಗಣ್ಯರೆಲ್ಲರಿಗೂ ಕೂಡ ನನ್ನ ನಮಸ್ಕಾರ. ಅಶ್ವಥ್ ಎಂಬ ಆಲದ ಮರ, ಅಶ್ವಥ್ ಎಂಬ ಆಲದ ಮರ ಎಂಥ ಅರ್ಥಪೂರ್ಣವಾದ ವಾಕ್ಯ. ನನಗೆ ಈ ಸಭಾಂಗಣದೊಳಗಡೆ ಬಂದ ಕೂಡಲೇ ಅಶ್ವಥ್ ಅಂಕಲ್ ಅವರ ಭಾವಚಿತ್ರದೊಂದಿಗೆ ಇದನ್ನು ನೋಡಿದಾಗ ಸಂತೋಷ, ದುಃಖ ಎರಡು ಒಟ್ಟಿಗೆ ಆಗ್ತಾಯಿತ್ತು. ಯಾಕಂದರೆ ಇವತ್ತು ಚಂದ್ರ ಆಂಟಿ ಇದ್ದಾರೆ. ಅಶ್ವಥ್ ನನ್ನ ಜೀವನದಲ್ಲಿ ಏನು ಅನ್ನೋದನ್ನು ನಾನು ಎರಡು ಮಾತುಗಳಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಅಶ್ವಥ್ ಅವರು ಆಲದ ಮರ ಅಂತ ಖಂಡಿತವಾಗ್ಲೂ ಹೇಳ್ಬೋದು. ಅವರು ನನ್ನಂಥ ಒಬ್ಬ ಸಾಮಾನ್ಯ ಗಾಯಕಿನ ತಮ್ಮ ಕೊಂಬೆಗಳಲ್ಲಿ ಇಟ್ಕೊಂಡು ನನ್ನ ಪ್ರತಿಭೆಗೆ ಒಂದು ಒಳ್ಳೆಯ ಅರ್ಥಪೂರ್ಣವಾದಂತಹ ಒಂದು ಸ್ಥಾನವನ್ನು ಕಲ್ಪಿಸಿಕೊಟ್ಟಿದ್ರು. ಅವ್ರ ಜೊತೆಗೆ ನನ್ನನ್ನು ಕಾರ್ಯಕ್ರಮಗಳಿಗೆ ಕರ್ಕೊಂಡು ಹೋಗ್ತಾಯಿದ್ರು ಹಾಗೂ ರೆಕಾರ್ಡಿಂಗ್ಗಳಲ್ಲಿ ಹಾಡಿಸ್ತಾ ಇದ್ದರು. ಎಷ್ಟೊಂದು ಜನ ಗಾಯಕರಿಗೆ ಸಿಗದೇ ಇರುವಂತಹ ಅವಕಾಶ ನನಗೆ ಸಿಕ್ಕಿತ್ತು. ಅದು ನನ್ನ ಪೂರ್ವಜನ್ಮದ ಪುಣ್ಯ ಅಂತ ನಾನು ಅಂದ್ಕೊಳ್ತೀನಿ. ಅವರೊಂದಿಗೆ ಹಾಡ್ತಾ ಹಾಡ್ತಾ ನಾನು ಎಷ್ಟು ಧೈರ್ಯಶಾಲಿಯಾಗಿ ಸುಲಲಿತವಾಗಿ ಸುಗಮ ಸಂಗೀತವನ್ನು ಹಾಡುವಂತಹ ಅಭ್ಯಾಸವನ್ನು ಬೆಳೆಸ್ಕೊಂಡೆ. ಅದಕ್ಕೆ ಅಶ್ವಥ್ ಅವರೇ ಒಂದು ದೊಡ್ಡ ಕಾರಣ. ಅವ್ರ ಜೊತೆಗೆ ಅಮೇರಿಕಾ ಪ್ರವಾಸದಲ್ಲಿದ್ದ ಟೈಮಲ್ಲಿ ಮಾತೃ ಹೃದಯದಂತಹ ಚಂದ್ರ ಆಂಟಿಯವರು ಅನ್ನಪೂರ್ಣೆಯಾಗಿ ನಮ್ಮನ್ನು ಮನೆ ಮಕ್ಕಳ ಥರ ನೋಡ್ಕೊಂಡಿದ್ರು. ಅವರಿಗೆ ನಾನು ಚಿರಋಣಿಯಾಗಿದ್ದೇನೆ. ಇದನ್ನು ಮಾತುಗಳಲ್ಲಿ ಹೇಳೋಕ್ಕೆ ನನಗೆ ಗೊತ್ತಾಗಲ್ಲ ಆಂಟಿ, ಆದರೆ ನಿಮಗೆ ತುಂಬ ಹೃದಯದಿಂದ ನಾನು ಅವ್ರಿಗೆ ಚಿರಋಣಿಯಾಗಿದ್ದೇನೆ. ಬಾಲಿ ಸರ್ ಒಂದು ಮಾತು ಹೇಳಿದರು. ಬಾಲಿ ಸರ್ ಅವರು ನಾನು ಸರಿಗಮಪದಲ್ಲಿ ಜೊತೆ ಜೊತೆಗೆ ಕೂತ್ಕೊಂಡು ಸುಗಮ ಸಂಗೀತದ ಬಗ್ಗೆ, ಗೀತೆಗಳ ಬಗ್ಗೆ ಮಾತುಗಳನ್ನು ಆಡ್ತಾ ಇರ್ತೀವಿ. ಯಾರಾದರೂ ಒಬ್ಬರು ಗಾಯಕರು ಒಂದು ಸ್ವಲ್ಪ ಅಶ್ವಥ್ ಅವರ ಸಂಯೋಜನೆಯನ್ನು ಸ್ವಲ್ಪ ತಪ್ಪಾಗಿ ಹಾಡಿದರೂ ಅವರಿಗೆ ತುಂಬ ಸಿಟ್ಟು ಬರ್ತಾಯಿತ್ತು. ಸಿಟ್ಟು ಅನ್ನೋದಕ್ಕಿಂತಲೂ ಆ ಹಾಡಿನ ಮೇಲೆ ಇರುವಂಥ ಒಂದು ಕಾಳಜಿ. ಅಶ್ವಥ್ ಸರ್ ಅವರು ಅದನ್ನು ಎಷ್ಟು ಕಷ್ಟಪಟ್ಟು ಅದನ್ನು ಸಂಯೋಜನೆ ಮಾಡಿರ್ತಾರೆ, ಅದಕ್ಕೆ ಭಾವವನ್ನು ತುಂಬಿರ್ತಾರೆ. ಅದಷ್ಟು ಸುಲಭ ಅಲ್ಲ ಎಲ್ರಿಗೂ ಹಾಡೋದು. ಅದನ್ನು ಹಾಡಬೇಕಾದ್ರೆ ಒಂದ ಅವ್ರ ಹತ್ರನೇ ಹೋಗಿ ಕಲ್ತಿರಬೇಕು, ಇಲ್ಲಾಂದರೆ ಅವರು ಹಾಡೋದನ್ನು ಒಂದು ಸಾವಿರ ಸಲ ಆದರೂ ಕೇಳಿರಬೇಕು. ಹಂಗೆ ಕೇಳಿದಾಗ ಮಾತ್ರ ಅದರ ಒಂದು ಸಂಪೂರ್ಣವಾದ ಒಂದು ಎಸೆನ್ಸ್ ಅಂತ ಏನು ಹೇಳ್ತೀವಿ ಅದನ್ನು ನಾವು ತಗೊಳ್ಳೋಕೆ ಸಾಧ್ಯ. ಅದನ್ನು ಸ್ವಲ್ಪ ಕುಂದಾದರೂ ಕೂಡ ಬಾಲಿ ಸರ್ಗೆ ಸಿಟ್ಟು ಬರ್ತಾಯಿತ್ತು. ಎಷ್ಟೊಂದು ಪ್ರೀತಿ ಮಾಡ್ತಾರೆ ಅಶ್ವಥ್ ಸರ್ ನನ್ನ ಅಂತ ನನಗೆ ಆವಾಗ ಅನ್ನಿಸ್ತಾ ಇತ್ತು. ಬಾಲಿ ಸರ್, ನಿಮ್ಮ ಈ ಕಾಳಜಿ ಹೀಗೆ ಮುಂದುವರಿಲಿ. ಹಾಗಿದ್ದಾಗ ಮಾತ್ರ ಅಶ್ವಥ್ ಅಂಥ ದೊಡ್ಡ ಅಗಾಧ ಪ್ರತಿಭೆಯ ಹಾಡುಗಳು ಇನ್ನೂ ಸಾವಿರಾರು ವರ್ಷ ಮುಂದುವರಿತಾನೇ ಇರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇನ್ನೊಂದು ಭಾವನಾಂತರ Bhavanantaranga trust ನ ಉತ್ಸಾಹಿ ಯುವಕರು ಇಂದು ಇಲ್ಲಿ ಕರೆದು ಗೌರವಿಸಿದ್ದಾರೆ. ಅಶ್ವಥ್ ಅವರ ಹೆಸರಿನ ಈ ಗೌರವವನ್ನು ನಾನು ಹೆಮ್ಮೆಯಿಂದ ತಲೆ ಮೇಲೆ ಇಟ್ಕೊಂಡು ಮೆರೆಸ್ತೀನಿ. ನನ್ನ ಕೊನೆ ಗಳಿಗೆವರೆಗೂ ಕೂಡ ಅಶ್ವಥ್ ಅವರ ಗೀತೆಗಳನ್ನು ಹಾಡ್ತಾ ಇರ್ತೀನಿ ಅಂತ ಹೇಳಿ ಮತ್ತೊಮ್ಮೆ ಎಲ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳಿ ಅಶ್ವಥ್ ಅವರ ಎರಡು ಗೀತೆಗಳನ್ನು, ನನಗೆ ಇವತ್ತು ಧ್ವನಿ ಸ್ವಲ್ಪ ತೊಂದರೆಯಲ್ಲಿದೆ, ಆದರೂ ಎರಡು ನನಗೆ ತುಂಬ ಇಷ್ಟ ಆಗಿರುವಂತಹ ಎರಡು ಗೀತೆಗಳ ಎರಡು ಲೈನನ್ನು ಹಾಡೋಕ್ಕೆ ನಾನು ಇಷ್ಟಪಡ್ತೀನಿ. ಮೊದಲ ದಿನ ಮೌನ, ಮೊದಲ ದಿನ ಮೌನ, ಅಳುವೇ ತುಟಿಗೆ ಬಂದಂತೆ, ಚಿಂತೆ ಬಿಡಿ ಹೂವ ಮುಡಿದಂತೆ, ಹತ್ತು ಕಡೆ ಕಣ್ಣು ಸಣ್ಣಗೆ ದೀಪ ಉರಿದಂತೆ, ಹತ್ತು ಕಡೆ ಕಣ್ಣು ಸಣ್ಣಗೆ ದೀಪ ಉರಿದಂತೆ, ಜೀವದಲ್ಲಿ ಜಾತ್ರೆ ಮುಗಿದಂತೆ, ಮೊದಲ ದಿನ ಮೌನ. ನಿನ್ನದೇ ನೆಲ ನಿನ್ನದೇ ಜಲ ನಿನ್ನದೇ ಆಕಾಶ, ಕಿಂಚಿತ್ತು ಅನುಮಾನಕ್ಕೆ ಇಲ್ಲವೋ ಅವಕಾಶ, ನಿನ್ನದೇ ನೆಲ ನಿನ್ನದೇ ಜಲ ನಿನ್ನದೇ ಆಕಾಶ. ಈ ಎಲ್ಲ ಹಾಡುಗಳಿಂದ ನಾನು ನನ್ನ ಬದುಕನ್ನು ಕಟ್ಟಿಕೊಂಡಿದ್ದೇನೆ. ಅದಕ್ಕೆ ಮತ್ತೊಮ್ಮೆ ಅಶ್ವಥ್ ಸರ್ ಅವರಿಗೆ ಧನ್ಯವಾದಗಳು, ಧನ್ಯವಾದಗಳು. ಹಾಗೂ Bhavanantara ರಂಗ Bhavanantaranga trust ಅವರಿಗೂ ಕೂಡ ನಾನು ಚಿರಋಣಿಯಾಗಿದ್ದೇನೆ. ಎರಡು ಮಾತುಗಳೊಂದಿಗೆ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದ.